ಓಡೋಗ್ತಾ ಇದೀಯಾ?
ಅಕ್ಕೋ, ಇವತ್ತು ಎಲೆಕ್ಷನ್ ಐತೆ, ಓಟಕ್ಕೆ ಹೋಗ್ತೇನೆ, ನೀವ್ ಬರಲ್ವಾ?
ಓ, ಅಲ್ಲಿ ಎಣ್ಣೆ ಬಾಟ್ಲು ಕೊಡ್ತಾರೆ ಅಂತ ನೀನ್ ಎದ್ದು ಬಿದ್ದು ಅಂತ ಓಡೋಗ್ತಾ ಇರೋದು.
ಅಕ್ಕೋ, ನಮ್ಮ ಅಪ್ಪ ನನ್ನ ಎಣ್ಣೆ ಕುಡಿಯಲ್ಲಕ್ಕೋ, ಎಣ್ಣೆಗೆಲ್ಲ ನನ್ನ ಆಸೆ ಪಡಲ್ಲಕ್ಕೋ.
ಗೌಡ್ನರ್ ಅವಾಗ್ಲೇ ಹುಡ್ಕೊ ಬಂದಿದ್ರು, ದನಗಳು ಮೇಯಿಸ್ಬೇಕಂತೆ, ಅಟ್ಟಿ ಕಟ್ಟಾಕಿ ಸಗಣಿ ಬಸಾಕ್ಬೇಕಂತೆ, ಹೋಗು.
ಇವತ್ತು ಎಲೆಕ್ಷನ್ ಆಯ್ತಾ ಅಂತ ನಾನು ಮುಂಜಾನೆ ಎದ್ದು ಕಸ ಗುಡ್ಸಿ ತಪ್ಪಲೆತ್ತಾಕಿ ತಪ್ಪೆಲ್ಲ ತಿಪ್ಪೆಗೆ ಹಾಕಿ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ, ಎಲ್ಲರೂ ಓಟ್ ಹಾಕ್ಬೇಕು ಅಂತ.
ಏನ್ ನೀನ್ ಓಟ್ ಹಾಕಿದ್ರೆ ಅವ್ರು ಗೆಲ್ಲಿಯೋದೇ ಇಲ್ವೇನೋ?
ಓ, ಒಂದೊಂದು ಓಟು ಎಷ್ಟು ಮುಖ್ಯ ಅಂತ ನಿಂಗೇನ್ ಗೊತ್ತು?
ನಾವ್ ಓದಿರೋರೇ ಇಲ್ಲಿ ಕೂತ್ಕೊಂಡು ಚಕ್ಕಬರ ಹಾಕೊಂಡು ಅಡ್ಕೆ ತೆಗಿತಾ ಇದ್ವಿ, ನಿನ್ಗೆಲ್ಲ ಗೊತ್ತಾಯ್ತೇನೆ ಪ್ರಪಂಚದ್ದು.
ಪ್ರಪಂಚ ಜ್ಞಾನ ಎಲ್ಲ ತಿಳ್ಕೊಂಡಿದ್ದೀನಿ. ಪೆದ್ದ ಪೆದ್ದ ಪೆದ್ದನ್ ಮಗನ್ ತರ ಇರ್ಬೋದು. ಓಟು ಹಾಕ್ಲೇಬೇಕು. ಭಾರತ ಸಂವಿಧಾನದಲ್ಲಿ ಎಲ್ಲರೂ ಓಟ್ ಹಾಕೋ ಅಧಿಕಾರ ಎಲ್ಲಾರು ಕೊಟ್ಟವ್ರೆ. ಓಟ್ ಎಲ್ಲ ಮಾರ್ಕೋಬಾರ್ದು. ಮಾಂಸ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ, ಸೀರೆ ಕೊಡ್ತಾರೆ ಅಂತ ನೀವು ಅದಕ್ಕೆ ಆಸೆ ಪಟ್ಕೊಂಡು ಓಟ್ ಹಾಕ್ದಿದ್ದಂಗೆ ಇಷ್ಟೊತ್ತು ಕಾಯ್ಕೊಂಡಿದ್ದೀರೇನೋ.
ಅಯ್ಯೋ ತಿಮ್ಮ, ನೀನೇ ಮೇಲೆ ಎಲ್ಲ ತಿಳ್ಕೊಬಿಟ್ಟಿದ್ಯಾ? ನಾವ್ ಓದಿರೋರ್ಗಿನ್ನ ನೀನೇ ಮೇಲೂ. ಬಾರ್ಕಣಕ ಓಟ್ ಹಾಕಕ್ ನಾವು ಹೋಗಿ ತಿಮ್ಮನ್ ಜೊತೆಗೆ ಹೋಗಿ ಓಟ್ ಹಾಕ್ ಬರೋಣ.
ಅದಕ್ಕೆ ನಮ್ಗೆ ಯಾರು ದೇಶಕ್ಕೆ ಒಳ್ಳೇದ್ ಮಾಡ್ತಾರೋ ಅವ್ರನ್ನ ನೋಡ್ಕೊ ಆಯ್ಕೆ ಮಾಡ್ಬೇಕು. ಅವ್ರು ಮಾಡಿದ್ರೆ ನಮ್ ದೇಶ ಸಮೃದ್ಧಿಯಾಗಿರುತ್ತೆ. ಎಲ್ಲರೂ ಓಟ್ ಹಾಕ್ಲೇಬೇಕು. ಓಟ್ ಮಾರ್ಕೋಬಾರ್ದು. ಓಟ್ ಏನೋ ಆಗ್ದಿದ್ದಂಗೆ ಮನೇಲಿ ಕುತ್ಕೊಂಡಿರ್ಬಾರ್ದು. ಓಟ್ ದಿನ ಹೋಗಿ ಎಲ್ಲಾರು ಮತದಾನ ಮಾಡ್ಲೇಬೇಕು, ಆಯ್ತಾ?
ಆಯ್ತ್ ತಿಮ್ಮ, ನಡಿತಿಮ್ಮ, ಹೋಗೋಣ.
ಬನ್ನಿ ಅಕ್ಕ, ಹೋಗೋಣ.